ನಿರ್ಮಾಣ ಕ್ಷೇತ್ರಕ್ಕಂತೂ ಕಾಲಿಟ್ಟಿದ್ದೀರಿ. ಸೊ ನಿಮ್ಮ ನೋಡಿದ್ರೆ ನೀವು ಪಟಪಟ ಅಂತ ಮಾತಾಡ್ತೀರಿ, ನಮ್ಗೆ ಎಲ್ಲರ ಮನೇಲಿ ಇರುವಂತ ಒಂದು ಕ್ಯಾರೆಕ್ಟರ್ ಅಂತ ಹೇಳಿ ಅನ್ಸುತ್ತೆ. ನೀವು ನೆಕ್ಸ್ಟ್ ಆಕ್ಟಿಂಗ್ ಏನಾದರೂ ಬರೋ ಪ್ಲಾನ್ಸ್ ಇದೆಯಾ?
ಪ್ರಶ್ನೆ ನೋಡ್ರಪ್ಪ. ಇಲ್ಲಮ್ಮ, ಅದೆಲ್ಲ ನನಗೊಂಚೂರು ಇಷ್ಟನೂ ಇಲ್ಲ, ನಾನ್ ಮಾಡೋದು ಇಲ್ಲ, ಅದೆಲ್ಲ ನನ್ಗೆ ಟೇಸ್ಟ್ ಇಲ್ಲ. ಅಂದ್ರೆ ಸಿನಿಮಾ ಮಾ ಆಕ್ಟಿಂಗ್ ಗೀಳಿಲ್ಲ ನನ್ಗೆ, ಆಯ್ತಾ? ನಂದೇನಿದ್ರು ಪ್ರೊಡಕ್ಷನ್ ಮಾಡ್ಬೇಕು, ಆ ಥರನೇ ನನ್ಗಿಷ್ಟ. ನನ್ಗೆ ಸ್ಕ್ರೀನ್ ಮುಂದೆ ಬರೋದು ಖಂಡಿತ ಇಷ್ಟ ಇಲ್ಲ. ಈ ಕ್ಯಾಮ್ರಾಗೆ ಇಂಟರ್ವ್ಯೂಗೋಸ್ಕರ ಬಂದಿದ್ದೀನಿ ಅಷ್ಟೇ, ಇಲ್ಲಿ ಬರಲ್ಲ.
ಇಷ್ಟು ವರ್ಷಗಳ ಕಾಲ ಕೂಡ ನೀವು ತುಂಬಾ ಕಮ್ಮಿ.
ಕಮ್ಮಿ ಅಲ್ಲ, ಎಷ್ಟದೇನೋ ಇದ್ದಾಗ ಅದು ತುಂಬಾ ಮದ್ವೆಗಳು ಅವಾಯ್ಡ್ ಮಾಡೋದು, ಫಂಕ್ಷನ್. ನಾನು ಎಲ್ಲೂ ಎಷ್ಟ್ ಜೊತೆ ಸೆಟ್ಗೆಲ್ಲ ಹೋಗ್ತಿರ್ಲಿಲ್ಲ. ಬಟ್ ಅದು ಅವನು ಅಡ್ಜಸ್ಟ್ ಆಗ್ಬಿಟ್ಟಿದ್ದ, ಅಮ್ಮ ಬರಲ್ಲ. ಮನೇಲಿ ಎಲ್ಲ ಮಾಡ್ಕೊಟ್ಟಿದ್ದೀನಿ ಅವ್ನಿಗೆ, ಎಲ್ಲ ಮಾಡ್ತೀವಿ, ಅವನಿಗೆ ತೊಂದ್ರೆ ಕೊಡಲ್ಲ. ಮನೇಲಿ ನಾನ್ ಮಾಡ್ತೀನಿ, ಆಚೆ ಅವ್ನ್ ಮಾಡ್ತಾನೆ, ನಮ್ಮ ಮನೇಲಿ ಹಂಗೆ. ಬಟ್ ಒಬ್ರಿಗೊಬ್ರು ಯಾರಿಗೂ ತೊಂದ್ರೆ ಕೊಟ್ಕೊಳ್ಳಲ್ಲ. ಅವನಿಗೆ ನಾನ್ ಕೊಡಲ್ಲ, ನನ್ಗೆ ಅವ್ನ್ ಕೊಡಲ್ಲ. ಅವನೇನು ಕೇಳಲ್ಲ, ಅಮ್ಮ ಏನೋ ಮಾಡ್ಕೋತಾರೆ ಅಂತ ಗೊತ್ತು. ಮುಖ್ಯವಾದ ವಿಷಯ ಇದ್ರೆ ಇಬ್ರು ಡಿಸ್ಕಷನ್ ಮಾಡ್ಕೋತೀವಿ. ಮಾಡ್ಲೇಬೇಕಾದ ವಿಷಯ ಇದ್ದು ಸಿಕ್ಲಿಲ್ಲ ಅಂದ್ರೆ ಫೋನಲ್ಲಿ ಹೇಳ್ತೀನಿ. ಈಗ ಸುಮಾರು ದಿವಸದಿಂದ ನಾನು ಹೇಳಕ್ ಹೋಗಲ್ಲ. ಅವನಿಗೆ ಫ್ಯಾಮಿಲಿ ಎಲ್ಲ ಇದೆ, ಚೆನ್ನಾಗಿದ್ದಾನೆ ಅವನು, ಅವ್ನು ಬೆಳ್ದಿದ್ದಾನೆ, ಸೆಟ್ಲ್ ಆಗಿದ್ದಾನೆ. ನಮ್ದು ನಾನು ನಮ್ಮ ಮನೆಯವರು ಏನು ಇರಲ್ಲ ಅಂತದ್ದು, ಆ ಹೇಳ ಅಂತದ್ದು ಏನು ಇರಲ್ಲ, ಮಾತಾಡೋ ಅಂಥದ್ದು ಏನು ಇರಲ್ಲ. ನಾವ್ ಆತರ ಸುಮ್ನೆ ಮಾತಾಡೋರಲ್ಲ. ಸುಮ್ ಸುಮ್ನೆ ದಿನ ಬೆಳಿಗ್ಗೆಯಿಂದ ಪ್ಯಾಂಪರು ಮತ್ತೆ ಪ್ಯಾ ಏನದು ಅಷ್ಟ್ ದಿನ ಆಯ್ತು ನೋಡಿ, ಅದೆಲ್ಲ ಇಲ್ವೇ ಇಲ್ಲ. ನೀನ್ ಒಂದ್ ವರ್ಷ ನೋಡ್ಲಿಲ್ಲ ಅಂದ್ರೆ ನಾನು ಇರ್ತೀನಿ, ನಾನ್ ಆತರ ಗಟ್ಟಿ.